ಅಂತ ಮಹಾ ದುರಂತದಲ್ಲಿ ಇನ್ನೂರೈವತ್ತಕ್ಕೂ ಹೆಚ್ಚು ಜನರು ಮೃತಪಟ್ಟಿದ್ದಾರೆ, ನೂರಕ್ಕೂ ಹೆಚ್ಚು ಜನರು ಕಾಣೆಯಾಗಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಒಂದಷ್ಟು ಜನರನ್ನ ಘಟನಾ ಸ್ಥಳದಿಂದ ಸುರಕ್ಷಿತ ಸ್ಥಳಕ್ಕೆ ಕರೆದುಕೊಂಡು ಬಂದು ಅವ್ರನ್ನ ಕಾಳಜಿ ಕೇಂದ್ರ ತೆರಲಾಗಿದೆ. Kerala ದ ಒಂದು ಸೆಂಟ್ ಜೋಸೆಫ್ ಕಾಲೇಜಿನ ಒಂದು ಕಾಳಜಿ ಕೇಂದ್ರ ಇದಾಗಿರುವಂಥದ್ದು. ಈ ಒಂದು ಕಾಳಜಿ ಕೇಂದ್ರದಲ್ಲಿ ಪ್ರತಿಯೊಬ್ಬರಿಗೂ ಊಟ, ಉಪಚಾರ ಮತ್ತು ವಸತಿ ವ್ಯವಸ್ಥೆಯನ್ನು ಮಾಡಿರುವಂಥದ್ದು. ಅಂದರೆ ಸುಮಾರು ಐದು ಕಡೆ ಈ ಒಂದು ಕಾಳಜಿ ಕೇಂದ್ರವನ್ನು ತೆರೆಯಲಾಗಿದೆ. ಒಂದು ಕಾಳಜಿ ಕೇಂದ್ರದಲ್ಲಿ, ಅಂದರೆ ನಾವಿರುವ ಕಾಳಜಿ ಕೇಂದ್ರದಲ್ಲಿ ಸುಮಾರು ಎಂಟುನೂರು ಜನರು ಸುರಕ್ಷಿತವಾಗಿ ಈ ಒಂದು ಸ್ಥಳದಲ್ಲಿ ಕಾಳಜಿ ಕೇಂದ್ರದಲ್ಲಿರುವಂಥದ್ದು. ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಅವ್ರಿಗೆ ಬರುವಂಥವ್ರಿಗೆ, ಇಲ್ಲಿದ್ದಂಥವ್ರಿಗೆ ಊಟದ ವ್ಯವಸ್ಥೆ ಮತ್ತು ವಸತಿ ವ್ಯವಸ್ಥೆಯನ್ನು ಎಲ್ಲವನ್ನೂ ಕೂಡ ಮಾಡಲಾಗ್ತಾ ಇದೆ. ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಅವ್ರಿಗೆ ಬೇಕಾದಂಥ ಕ್ವಾಲಿಟಿ ಫುಡ್ ಅಂತ ಕೊಡುವಂಥ ಕೆಲಸ ಕೂಡ Kerala ದ ಸರ್ಕಾರದ ಮೂಲಕ ಮಾಡ್ತಾ ಇರುವಂಥದ್ದು. ಅಂದರೆ ಸಾಕಷ್ಟು ಜನರು ಕೂಡ ಇಲ್ಲಿದ್ದಾರೆ, ಎಲ್ರಿಗೂ ಕೂಡ ಊಟದ ವ್ಯವಸ್ಥೆಯನ್ನು ಮಾಡ್ತಾ ಇರುವಂಥದ್ದು. ಸರತಿ ಸಾಲಿನಲ್ಲಿ ಬಂದು ನಿಂತ್ಕೊಂಡು ತಿಂತಾ ಇದ್ದಾರೆ. ಜೊತೆಗೆ ಅದೇ ರೀತಿಯಾದಂಥ ಸಾಕಷ್ಟು ಜನರು ಬಂದು ಈ ಒಂದು ಕಾಳಜಿ ಕೇಂದ್ರದಲ್ಲಿ ಉಳ್ಕೊಂಡು ಅವ್ರಿಗೆ ಊಟದ ವ್ಯವಸ್ಥೆಯನ್ನು ಮಾಡ್ಕೊಳ್ತಾ ಇರುವಂಥದ್ದು ಮತ್ತು ವಸತಿ ವ್ಯವಸ್ಥೆಯನ್ನು ಮಾಡ್ಕೊಳ್ತಾ ಇರುವಂಥದ್ದು. ಯಾಕಂದರೆ ಅಲ್ಲಿದ್ದಂಥವ್ರಿಗೆ ಸಂಪೂರ್ಣವಾಗಿ ಮನೆ ಕೊಚ್ಚಿ ಹೋಗಿದೆ ಮುಂಡಕೈ ಮತ್ತು ಚೋರಲ್ ಮಲೆಯಲ್ಲಿ. ಆ ಕಾರಣದಿಂದಾಗಿ ಈ ಒಂದು ಕಾಳಜಿ ಕೇಂದ್ರವನ್ನು ತೆರೆಯಲಾಗಿದೆ. ಈಗ ನಮ್ಮ ಜೊತೆ ಸ್ಥಳೀಯರೊಬ್ಬರು ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತೇನೆ. ಸರ್, ಏನೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ ಸರ್ ಇಲ್ಲಿ ಅಂತ?
ಇಲ್ಲಿ ವ್ಯವಸ್ಥೆ ಅಂದರೆ ಈಗ ಟೋಟಲ್ ಜನ ಹೇಳ್ತೇನೆ, ಜನ ಅಂದರೆ ಸಾವಿರದ ಮುನ್ನೂರು ಜನ ಅವರ. ಸಾವಿರದ ಮುನ್ನೂರು ಅಷ್ಟು ಜನಕ್ಕೂ ಒಳ್ಳೆ ಥರ ಒಳ್ಳೆ ಥರನೇ ಫುಡ್ಡು. ಫುಡ್ ಅಂದರೆ ಮಾರ್ನಿಂಗ್ ನಾಷ್ಟ ಐತೆ, ಮಧ್ಯಾಹ್ನ ಫುಡ್ಡು, ಮಧ್ಯ ಹಾಫ್ ಡೇ ಹತ್ತನೇ ಹತ್ತು ಗಂಟೆಗೆ ಟೀ ಕಾಫಿ ಎಲ್ಲ ಕ್ಲೀರಾಗಿ ಕೊಡ್ತಾರೆ. ಹುಡುಗರು ಸಕ್ಕತ್ತಾಗಿ ಸೇವನೆ ಮಾಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ.
ಅದೇ ಗೌರ್ಮೆಂಟಿಂದನೇ ಮಾಡ್ತಾ ಇರೋ
ಗೌರ್ಮೆಂಟ್ ಅದು ಅದು ಹೌದು, ಅದು ಅದು ನಾವು ಏನು ಅದು ಅಪ್ಸೆಟ್ ಮಾಡಿಲ್ಲ, ಅದಾದ ಮೇಲೆ ಮಾಡೋದು. ಅಲ್ಲಿ ಗಂಟೆ ಎಲ್ಲರೂ ಚೆನ್ನಾಗಿ ಮಾಡಿಕೊಡ್ತಾರೆ.
ಈಗೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ ಸರ್ ಚೆನ್ನಾಗಿ, ಏನು ಸಮಸ್ಯೆ ಇಲ್ವಾ? ನಿಮ್ಮ ಫ್ಯಾಮಿಲಿಯವ್ರು ಯಾರಾದರೂ ಇದ್ದಾರಾ ಇಲ್ಲಿ ಸರ್?
ಏನು ತೊಂದರೆ ನಮ್ಮ ಫ್ಯಾಮಿಲಿ ಇದ್ದಾರೆ, ನಮ್ಮ ಫ್ಯಾಮಿಲಿ ಜನ ಎಲ್ಲ ಇದ್ದಾರೆ. ಅದ್ರಲ್ಲಿ ಒಂಬತ್ತು ಜನ ಈಗ ತಿರೋದವ್ರೆ. ಅಲ್ಲಿ ಟೂ ಜ ಇಬ್ಬರು ಸಿಕ್ಕವ್ರೆ, ಇನ್ನು ಏಳು ಜನ ಸಿಕ್ಕಬೇಕು. ನಮ್ಮ ಅಣ್ಣವ್ರ ತ ಮಕ್ಕಳು, ಅಮ್ಮ ಎಲ್ಲ ಇಲ್ಲೇ ಇದ್ದಾರೆ.
ಎಲ್ಲ ಬಂದಂಥ ಬಾಡಿಗಳನ್ನೆಲ್ಲ ಐಡೆಂಟಿಫೈ ಮಾಡ್ತಾ ಇದ್ದಾರೆ ಹೇಗೆ ಸರ್? ಸುಮಾರು ಜನದ್ದು ಬರೀ ಕೈಕಾಲು ಸಿಗ್ತಾ ಇದೆ, ಈ ಥರದ್ದೆಲ್ಲ ಪರಿಸ್ಥಿತಿ ಇರುವಂಥದ್ದು.
ಹೌದು ಸರ್, ಯಾರನ್ನೂ ಕಂಡುಹಿಡಿಯೋಕೆ ಆಯ್ತಾ ಇಲ್ಲ. ಆದ್ರೂ ಫಸ್ಟ್ ದಿನ ಆದದ್ದು ಮಾತ್ರ ಪಕ್ಕ ಕಂಡುಹಿಡಿಬೋದು. ಎರಡನೇ ದಿನ, ಮೂರನೇ ದಿನ, ಇವತ್ತೆಲ್ಲ ನಾ ಯಾವತ್ತೂ ಕಂಡುಹಿಡಿಯೋಕ್ಕಾಗದ ಆ ಥರ ಐತೆ ಫೇಸ್ಗಳು. ಒಬ್ಬೊಬ್ರಿಗೆ ಕಾಲು, ಒಬ್ಬೊಬ್ರಿಗೆ ಕೈ, ಅರ್ಧ ಇದು ತಲೆ ಇಲ್ದೇನೆ ಬಾಡಿ ಬರುತ್ತೆ. ತುಂಬ ಪ್ರಾಬ್ಲಮ್ ಆಗುತ್ತೆ, ಯಾರಿಗೂ ಕಂಡುಹಿಡಿಯೋಕೆ ಆಯ್ತಲ್ಲ.
ಇವಿಷ್ಟು ಸ್ಥಳೀಯರ ಮಾತುಗಳಾಗಿರುವಂಥದ್ದು. ಅಂದರೆ ನಾವು ಕಾಳಜಿ ಕೇಂದ್ರದಲ್ಲಿದ್ದೇವೆ, ನಮ್ಮ ಕುಟುಂಬಸ್ಥರು ಕೂಡ ಇಲ್ಲೇ ಒಂದು ವಾಸ್ತವ್ಯವನ್ನು ಹೂಡಿದ್ದೇವೆ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ಒಳ್ಳೆ ರೀತಿಯಾದಂಥ ಸೇವೆ ಕೂಡ ಸಿಗ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಮಾಹಿತಿಯನ್ನು ಕೊಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ದಿಲೀಪ್ ಚೌಡಳ್ಳಿ, ಟಿವಿ ನೈನ್, Kerala.